ಒಂದು ಕಾಲೇಜಿನಲ್ಲಿ ಉದ್ದ ಕೂದಲಿನ ಅಂಜಲಿ, ಗಿಡ್ಡ ಕೂದಲಿನ ಕಾವ್ಯ, ಹೀಗೆ ಅಕ್ಕ ತಂಗಿ ಇಬ್ರು ಇದ್ರು. ಆ ಇಡೀ ಕಾಲೇಜಿನಲ್ಲಿ ಅಂಜಲಿಗೆ ಇರುವಂತಹ ಉದ್ದ ಕೂದಲು ಯಾರಿಗೂ ಇರ್ಲಿಲ್ಲ. ಹೀಗೆ ಅಂಜಲಿ ರಸ್ತೆಯಲ್ಲಿ ಹೋಗ್ತಾ ಇರುವಾಗ ಕಾಲೇಜಲ್ಲಿರುವ ಎಲ್ಲ ಹುಡುಗರು ಅಂಜಲಿಯನ್ನೇ ವಾವ್ ಅಂತ ನೋಡ್ಕೊಂಡು ಕಣ್ಣು ದೊಡ್ಡದು ಮಾಡಿ ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ರು. ಅದನ್ನು ಕಾವ್ಯ ನೋಡಿ ಚಿಂತೆ ಮಾಡ್ತಿದ್ಲು. ಅಷ್ಟೊಂದು ಚಿಂತೆ ಮಾಡ್ಬೇಡಮ್ಮ, ಮನ್ಸಿಗೆ ಬೇಜಾರಾಗುತ್ತೆ. ಹಾಗೆ ಮಾತಾಡ್ತಿರುವಾಗ ಸ್ಟೈಲ್ ಆಗಿರುವ ಅರ್ಜುನ್ ಅವರ ಬಳಿ ಬಂದ. ನಿನ್ನಂಥ ಸುಂದರವಾದ ಹುಡುಗಿಗೆ ಇಷ್ಟು ಉದ್ದ ಕೂದ್ಲು ಇರೋದು ಇನ್ನೂ ಸುಂದರವಾಗಿ ಕಾಣಿಸುತ್ತೆ ಗೊತ್ತಾ? ಸ್ವಲ್ಪ ಕೂದ್ಲು ಇಟ್ಕೊಂಡಿರುವ ಆವ್ರೇಜ್ ಹುಡುಗಿರ ಜೊತೆ ಇರೋದು ತಪ್ಪಿಲ್ಲ ಅಂಜಲಿ. ಹಾಗೆ ಹೇಳಿ ಕಾವ್ಯನ ನೋಡಿ ನಗ್ತಾ ಇದ್ದ. ಆಗ ಕಾವ್ಯ ಕೋಪದಿಂದ, ಇಷ್ಟೊಂದು ಸುಂದರವಾದ ಕೂದಲನ್ನು ನಾನು ಎಲ್ಲಿಂದಪ್ಪ ತಗೋಬರೋದು? ಅಮೆರಿಕಾಯಿಂದನಾ, ಆಸ್ಟ್ರೇಲಿಯಾಯಿಂದನಾ, ಇಲ್ಲ ಅಂದ್ರೆ ಹಿಮಾಲಯ ಪರ್ವತದಿಂದನಾ, ಊರಲ್ಲಿರುವ ಸ್ಮಶಾನದಿಂದನಾ? ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು ಕಾವ್ಯ. ಅದನ್ನು ನೋಡಿ ಅಂಜಲಿ ಮತ್ತು ಅರ್ಜುನ್ ನಗ್ತಾ ಇದ್ರು. ಹೋಗು ಅರ್ಜುನ್, ನೀನು ತಮಾಷೆಗೆ ಹೇಳಿದ್ನ ಕೇಳಿ ನನ್ನ ತಂಗಿ ತುಂಬಾನೇ ಕೋಪ ಮಾಡ್ಕೊಂಡ್ಲು. ಅವಳು ಎಷ್ಟು ಅಳ್ತಾ ಇದ್ರು ದುಃಖ ಪಡ್ತಿದ್ರು ನಾನ್ ನೋಡೋದಿಲ್ಲ, ನೀನ್ ಹೋಗು. ನಿಮ್ಮ ಅಕ್ಕ ತಂಗಿಯರ ಬಗ್ಗೆ ನನಗ್ ಗೊತ್ತಿಲ್ವಾ? ಇವಾಗ್ಲೇ ಅವಳನ್ನ ಹೋಗಿ ಸಮಾಧಾನ ಮಾಡಿ ಐಸ್ ಕ್ರೀಮ್ ತಿನ್ನಿಸ್ತೀನಿ. ಹಾಗೆ ಹೇಳಿ ಅರ್ಜುನ್ ಅಂಜಲಿ ಬಳಿಯಿಂದ ಹೊರಟೋದ. ಅಂಜಲಿ ತನ್ನ ಉದ್ದವಾದ ಕೂದಲನ್ನು ಬಿಟ್ಕೊಂಡು ಕ್ಲಾಸಿಗೆ ಹೋದ್ಲು. ಅರ್ಜುನ್ ಮಾತ್ರ ಕಾವ್ಯನಿಗೋಸ್ಕರ ಎಲ್ಲ ಕಡೆ ಸುತ್ತಾಡ್ದ. ಎಲ್ಲಿಯೂ ಕೂಡ ಕಾವ್ಯ ಇರ್ಲೇ ಇಲ್ಲ. ಫೀಲ್ ಮಾಡ್ಕೊಂಡು, ಛೇ, ಅವಳು ತಿರ್ಗ ಮನೆಗೆ ಹೋಗ್ಬಿಟ್ಲೋ ಏನೋ, ನಾನು ಕ್ಲಾಸಿಗೆ ಹೋಗ್ತೀನಿ ಹಾಗೆ ಹೇಳ್ಕೊಂಡು ಕ್ಲಾಸಿಗೆ ಹೋದ. ಸ್ವಲ್ಪ ಸಮಯ ಕಳೆದು ಗಿಡ್ಡ ಕೂದಲಿನ ಕಾವ್ಯ ತನ್ನ ಗೆಳತಿಯ ಜೊತೆ ಮಾರ್ಕೆಟ್ಟಿನಲ್ಲಿ ಸುತ್ತಾಡ್ತಿದ್ಲು. ಮಾಲಿನಿ ಅವಳಿಗೆ ಎಷ್ಟೇ ಹೇಳಿದ್ರೂ ಕೂಡ ತನಗೆ ಬೇಕಾದ ಸವರಿ ಕೂದಲಿಗೋಸ್ಕರ ಹುಡ್ಕಾಡ್ತಿದ್ಲು ಕಾವ್ಯ. ಆಗ ಮಾಲಿನಿಗೆ ಕೋಪ ಬಂತು. ಕಾವ್ಯ, ಇದೇ ನಿನಗೆ ಲಾಸ್ಟ್ ವಾರ್ನಿಂಗ್. ಇವಾಗ ನೀನು ಸಮಾಧಾನ ಆದ್ರೆ ನಾನ್ ನಿನ್ ಜೊತೆನೇ ಇರ್ತೀನಿ, ಇಲ್ಲದಿದ್ರೆ ನಾನು ನನ್ನ ಸ್ಕೂಟಿ ತಗೊಂಡು ಹೋಗ್ತೀನಿ, ಆಮೇಲೆ ನಿನ್ನಿಷ್ಟ. ಹಾಗೆ ಮಾಲಿನಿ ಹೇಳಿದ ತಕ್ಷಣ ಅದಕ್ಕೆ ಕಾವ್ಯ, ಪ್ಲೀಸ್ ಮಾಲಿನಿ, ಆ ರೀತಿ ಮಾಡ್ಬೇಡ, ಸ್ವಲ್ಪ ಸುಮ್ಮನೆ ಇರು. ನನಗೆ ಬೇಕಾಗಿರೋದು ನಿನ್ ಜೊತೆ ಹೇಳಲಿಕ್ಕೆ ನಾಚಿಕೆ ಆಗ್ತಿದೆ, ಅದಕ್ಕೇನೆ ನಿನ್ ಜೊತೆ ಹೇಳ್ತಾ ಇಲ್ಲ. ನೀನೇ ನಾಚಿಕೆ ಪಡುವಂತ ವಿಚಾರನ ಏನೇ ಅದು? ಒಂದ್ಸಲ ನನ್ ಕೂದ್ಲು ನೋಡಿ ಮಾತಾಡೆ. ಇದ್ರಲ್ಲಿ ಹೊಸದಾಗಿ ನೋಡ್ಲಿಕ್ಕೆ ಏನಿದೆ? ನಿನ್ ಜುಟ್ಟು ಇರೋದೇ ಹಾಗೆ ತಾನೇ? ನಿನ್ನ ಮುಖ ಬಣ್ಣನೂ ಬರ್ಲಿಲ್ಲ, ನಿನ್ನ ಕೂದ್ಲು ಉದ್ದನೂ ಬರ್ಲಿಲ್ಲ. ಹಾ, ಇವಾಗ ಗೊತ್ತಾಯ್ತಲ್ಲ, ಅದಕ್ಕೇನೆ ಕಾಲ್ ನೋವು ಬಂದ್ರೂ ಪರವಾಗಿಲ್ಲ ಅಂತ ನಿನ್ನನ್ನು ಜೊತೆ ಕರ್ಕೊಂಡು ಹೀಗೆ ಸುತ್ತಾಡ್ತಿರೋದು. ಓಹೋ, ಸವರಿ ಕೂದ್ಲಿಗೋಸ್ಕರ ಹುಡ್ಕಾಡ್ತಿದ್ದೀಯಾ? ಹಬ್ಬ, ಈಗಾದ್ರೂ ನಿನ್ಗೆ ಅರ್ಥ ಆಯ್ತಲ್ಲ. ನಿನಗೂ ಎಲ್ಲಾದ್ರೆ ಸಿಕ್ಕಿದ್ರೆ ಹೇಳು, ಅಲ್ಲೇ ಹೋಗಿ ನಾವು ತಗೋಬರೋಣ.
ಹೀಗೆ ಕಾವ್ಯ ಹೇಳಿದಾಗ ಮಾಲಿನಿ ನಗುತ್ತಾನೆ ಅಂಗಡಿಯೆಲ್ಲ ಹುಡ್ಕಾಡ್ತಾ ನಡ್ಕೊಂಡು ಹೋಗ್ತಾ ಇದ್ರು. ಎಲ್ಲಿ ಹುಡುಕಿದ್ರೂ ಕೂಡ ಅವರಿಗೆ ಆ ಸವರಿ ಕೂದ್ಲು ಸಿಗ್ಲೇ ಇಲ್ಲ. ಇಬ್ಬರು ತುಂಬಾ ಬೇಜಾರಾಗಿ ಕಾಲೇಜಿಗೇನೆ ಬಂದ್ರು. ಸರಿಯಾದ ಅದೇ ಸಮಯಕ್ಕೆ ಅರ್ಜುನ್ ಮತ್ತು ರಾಕೇಶ್ ಕಾಲೇಜಿನ ಕ್ಯಾಂಟೀನಲ್ಲಿ ಕಾಫಿ ಕುಡಿತಾ ಇದ್ರು. ಹೇಳೋ, ಏನು ನೀನ್ ನನ್ ಜೊತೆ ಮಾತಾಡ್ಬೇಕು ಅಂತ ಕರ್ಕೊಂಬಂದೆ? ಕಾವ್ಯನ್ ಬಗ್ಗೆ ಮಾತಾಡಕ್ಕೆ ಕರ್ದೆ ಕಣೋ. ನೀನು ನನ್ ಜೊತೆ ಮಾತಾಡ್ಬೇಕು ಅಂತ ಹೇಳ್ದಾಗನೇ ಅದು ಕಾವ್ಯನ್ ವಿಚಾರನೆ ಅಂತ ನನ್ಗೆ ಚೆನ್ನಾಗ್ ಗೊತ್ತಾಯ್ತು ಕಣೋ. ಏನಿದ್ರೂ ನೀನು ಕಾವ್ಯನ ಬೆಸ್ಟ್ ಫ್ರೆಂಡೇ ತಾನೇ, ಏನ್ ಹೇಳು? ಕಾವ್ಯನಿಗೆ ಮಾತ್ರ ಅಲ್ಲ, ನಿನಗೂ ಕೂಡ ನಾನು ಬೆಸ್ಟ್ ಫ್ರೆಂಡ್ ಅಂತ ನೀನು ಮರಿಬೇಡ. ನೀನು ಕಾವ್ಯನಿಗೆ ಸಣ್ಣ ಕೂದ್ಲು ಅಂತ ಯಾಕೋ ತಮಾಷೆ ಮಾಡ್ದೆ? ಹಾಗೆ ರಾಕೇಶ್ ಹೇಳಿದಾಗ ಅರ್ಜುನ್ ನಗ್ತಾ ಇದ್ದ. ರಾಕೇಶ್ ಕೋಪದಿಂದ ನೋಡಿ, ಹೀಗೆ ಅಲ್ ತೋರ್ಸಿ ನೆಗಾಡ್ಬೇಡ, ಸಣ್ಣ ಮಕ್ಳು ಯಾರಾದ್ರೆ ಹೀಗೆ ನೀನ ನೋಡಿದ್ರೆ ತುಂಬಾನೇ ಭಯಪಡ್ತಾರೆ. ಹಾಗೆ ಹೇಳಿದ ತಕ್ಷಣ ಅರ್ಜುನ್ ನಗುವುದನ್ನು ನಿಲ್ಸೇ ಬಿಟ್ಟ. ಸಣ್ಣ ಜುಟ್ಟು ಅಂತ ತಮಾಷೆ ಮಾಡಿದ್ನ ಮಾತ್ರ ಹೇಳಿದ್ಲಾ ಅಥವಾ ನನ್ ಬಗ್ಗೆ ಇನ್ನೇನಾದ್ರೂ ಹೇಳಿದ್ಲಾ ನಿನ್ನ ಸಣ್ಣ ಜುಟ್ ಫ್ರೆಂಡ್? ಮತ್ತೆ ಪುನಃ ನೋಡು ದುರಂಕಾರ ನಿನಗೆ. ಅವಳ ಅಕ್ಕ ಸುಂದರವಾಗಿದ್ರೆ ಏನು, ಅವಳ ಕೂದ್ಲು ಉದ್ದವಾಗಿದ್ರೆ ನಿನ್ಗೇನು, ಹೈ ಹೀಲ್ಸ್ ಹಾಕೊಂಡಿದ್ರೆ ನಿನಗೇನು? ನೀನ್ ಇಷ್ಟಪಡೋದು ಅಕ್ಕನ ಅಲ್ಲ ತಾನೇ, ತಂಗಿಯಾದ ಕಾವ್ಯನ ತಾನೇ? ಇಲ್ಲ ಕಣೋ, ನಾನು ಸಿನ್ಸಿಯರಾಗಿ ಲವ್ ಮಾಡ್ತಿರೋದು ಅಂಜಲಿನ ಅಲ್ಲ, ಕಾವ್ಯನ. ಸುಮ್ನೆ ಅಂಜಲಿಗಿರುವ ಉದ್ದವಾದ ಕೂದ್ಲನ್ನು ಹೇಳ್ಕೊಂಡು ಕಾವ್ಯನನ್ನು ತಮಾಷೆ ಮಾಡ್ತಿದ್ದೆ, ಜಸ್ಟ್ ಫನ್. ಇಲ್ಲಿ ನೀನು ಫನ್ ಅಂತ ಹೇಳ್ತಾ ಇದ್ದೀಯಾ, ಆದ್ರೆ ಅಲ್ಲಿ ಕಾವ್ಯ ಸೀರಿಯಸ್ ಆಗಿ ವಿಷಯನ ಹೇಳಕ್ಕೆ ಬಂದು ಕಾವ್ಯ ಅವನ ಬಳಿ ಮಾಡಿರುವ ಪ್ರಾಮಿಸ್ ಬಗ್ಗೆ ಅವನಿಗೆ ನೆನಪಾಗಿ ಹೇಳಲಿಕ್ಕೆ ಬಂದ ವಿಷಯನ ನಿಲ್ಸ್ಬಿಟ್ಟ. ಹೀಗೆ ಅರ್ಜುನ್ ಏನೋ ಹೇಳಕ್ ಬಂದು ನಿಲ್ಸ್ಬಿಟ್ಟ ಅಂತ ಕಾವ್ಯನಿಗೆ ಸೀರಿಯಸ್ಸಾ? ಏನಾಯ್ತು ಕಣೋ? ಸೀರಿಯಸ್ ಅಲ್ಲ ಕಣೋ, ಸೀರಿಯಸ್ ಆಗಿ ತಗೊಂಡು ಮನೆಗೆ ಹೋಗ್ಬಿಟ್ಲು ಅಂತ ಹೇಳಕ್ ಬಂದೆ. ಹೌದಾ, ನಾನು ಫೋನ್ ಮಾಡಿ ಸಾರಿ ಕೇಳ್ತೀನಿ ಕಣೋ, ನೀನು ಫೀಲ್ ಮಾಡ್ಬೇಡ. ಹಾಗೆ ಹೇಳಿ ಅರ್ಜುನ್ ಅಲ್ಲಿಂದ ಹೊರಟೋದ. ಆಗ ರಾಕೇಶ್ ಫೋನ್ ತೆಗೆದು ಕಾವ್ಯಳಿಗೆ ಫೋನನ್ನು ಮಾಡಿದ. ಹೇಳು ರಾಕಿ, ಹೋಗಿದ್ ಕೆಲ್ಸ ಮುಗೀತಾ? ಇಲ್ಲ ರಾಕಿ, ನಾನು ಹುಡ್ಕಾಡ್ತಿದ್ದೀನಿ, ಅರ್ಜುನ್ ಸಿಕ್ಕದ್ನಾ? ಹೌದು ಕಾವ್ಯ, ನಿನಗೆ ಕಾಲ್ ಮಾಡ್ತೀನಿ ಅಂತ ಹೇಳಿದಾನೆ. ಹೋದ ಕೆಲಸವನ್ನು ಸಂಪೂರ್ಣವಾಗಿ ಮುಗಿಸಿ ಬೇಗ ಮನೆಗೋಗು. ಹಾಗೆ ಹೇಳಿ ರಾಕೇಶ್ ಕಾಲನ್ನು ಕಟ್ ಮಾಡಿ ಅಲ್ಲಿಂದ ಹೊರಟೋದ. ನೀನು ರಾಕೇಶ್ ಜೊತೆ ಮಾತಾಡೋದ್ ನೋಡಿದ್ರೆ ನನಗೆ ಒಂದು ಸಂದೇಹ ಬರ್ತಾ ಇದೆ ಕಾವ್ಯ. ಏನೇ ಆ ಸಂದೇಹ? ನನ್ ಜೊತೆ ಕೇಳಲಿಕ್ಕೆ ನಿನ್ಗೇನು? ನಿನ್ನ ಸಣ್ಣ ಕೂದಲಿನ ಬಗ್ಗೆನೆ. ನಿಮ್ಮ ಅಕ್ಕನಿಗೆ ಉದ್ದ ಕೂದ್ಲಿದೆ ಅಂತ ನೀನ್ ಕೂಡ ಸವರಿ ಕೂದ್ಲು ತಗೊಳಕ್ಕೆ ಬಂದಿದೀಯಾ? ಆದ್ರೆ ನಿಮ್ಮ ಅಕ್ಕನ್ ಕೂದ್ಲು ಎಷ್ಟು ಉದ್ದವಾಗಿದೆ ಅಂತ ನೀನ್ ನೋಡಿದೀಯಾ? ಇಲ್ಲ ಕಣೆ, ನಾನು ಯಾವತ್ತೂ ಕೂಡ ನೋಡ್ಲೇ ಇಲ್ಲ. ಅಳತೆ ಗೊತ್ತಾಗದಿದ್ರೆ ಹೇಗೇನೆ ತಗೊಳ್ತೀಯಾ? ಇವಾಗ ತಗೊಂಡೋಗಿ ರಾತ್ರಿ ಅವಳು ನಿದ್ರೆ ಮಾಡುವಾಗ ಅಳತೆ ತಗೋತೀನಿ.
ಹಾಗೆ ಹೇಳಿ ಮಾಲಿನಿ ಜೊತೆ ಸೇರಿ ಸವರಿ ಕೂದಲಿನ ಅಂಗಡಿಗೆ ಹೋದ್ರು. ಅಲ್ಲಿ ಚೆನ್ನಾಗಿರೋದ್ನ ನೋಡಿ ತಗೊಂಡೋದ್ರು. ಆ ದಿನ ರಾತ್ರಿ ಅಂಜಲಿ ಬೆಡ್ ಮೇಲೆ ಮಲ್ಕೊಂಡಿದ್ಲು. ಕಾವ್ಯ ಕೈಯಲ್ಲಿ ಒಂದು ಟೇಪ್ನ ತಗೊಂಡು ಅಂಜಲಿಯ ಬಳಿ ಬಂದ್ಲು. ಅಂಜಲಿಯ ಕೂದಲಲ್ಲಿ ಇಟ್ಕೊಂಡು ಟೇಪ್ನ ಅಳತೆ ಮಾಡ್ತಾ ಇರುವಾಗ ಟೇಪ್ ಕೂದಲಲ್ಲಿ ಸಿಕ್ಕಾಕೊಳ್ತು. ಕಾವ್ಯ ಸ್ವಲ್ಪ ಕಷ್ಟಪಟ್ಕೊಂಡು ಕೂದ್ಲನ್ನ ಎಳಿತಾ ಇದ್ದಾಗ ಕೂದ್ಲು ಕಟ್ಟಾಗಿ ಕೆಳಗೆ ಬಿತ್ತು. ಆಗ ಕಾವ್ಯನಿಗೆ ತುಂಬಾನೇ ನಗು ಬಂತು. ಹೀಗೆ ಆ ಸಮಯದಲ್ಲಿ ನಗಬಾರದು ಅಂತ ಟೇಪ್ನ ತಗೊಂಡು ಅಲ್ಲಿಂದ ಹೊರಟೋದ್ಲು. ಮರುದಿನ ಕನ್ನಡಿಯ ಮುಂದೆ ನಿಂತ್ಕೊಂಡು ರೆಡಿ ಆಗ್ತಿದ್ದ ಅಕ್ಕನಾದ ಅಂಜಲಿ ಬಳಿ ಬಂದ್ಲು ಕಾವ್ಯ. ಅಕ್ಕ, ನನಗೆ ನಿನ್ನ ರೀತಿ ಉದ್ದವಾದ ಕೂದ್ಲಿಲ್ಲ, ನನಗೆ ಯಾಕೆ ಈ ಗುಲಾಬಿ ಹೂವು, ನೀನೇ ಇಟ್ಕೋ. ಸರಿ ಕಣೆ, ಕೊಡು. ಹಾಗೆ ಹೇಳಿ ಗುಲಾಬಿನ ತೆಗೆದುಕೊಂಡು ತನ್ನ ಮನಸ್ಸೊಳಗೆ, ಹ್ಮ್, ಹುಚ್ಚು ತಂಗಿ, ನನ್ನ ಉದ್ದವಾದ ಕೂದ್ಲು ವಿಗ್ ಅಂತ ಗೊತ್ತಿಲ್ದೆ ಹಾಗೆ ಹೇಳಿ ಕಾಲೇಜ್ ಬ್ಯಾಗ್ನ ತಗೊಂಡು ಕಾವ್ಯ ನಗುತ್ತಾ ತನ್ನ ಮನಸ್ಸೊಳಗೇನೆ, ಸಾರಿ ಅಕ್ಕ, ಅರ್ಜುನ್ನ ನನ್ನ ಸ್ವಂತ ಮಾಡ್ಕೋಬೇಕು ಅಂತ ಕಾಲೇಜಲ್ಲಿ ನಿನ್ ಕೂದ್ಲು ಬಗ್ಗೆ ತಪ್ಪಾಗಿ ಮಾತಾಡ್ಬಿಟ್ಟೆ ಹಾಗೆ ಅಂತ ಹೇಳಿದ್ಲು. ಹೀಗೆ ಇಬ್ಬರು ಕಾಲೇಜಿಗೆ ಹೊರಟೋದ್ಲು. ಹೀಗೆ ಅಂಜಲಿ ತನ್ನ ಗೆಳತಿಯ ಜೊತೆ ಮಾತಾಡ್ತಿರುವಾಗ ಒಂದು ಮರದತ್ರ ಕಾವ್ಯನ ಬಳಿ ಅರ್ಜುನ್ ಬೇಡಿಕೊಳ್ತಾ ಇದ್ದ. ನಾನು ಏನ್ ಮಾಡಿದ್ರೆ ನನ್ ಮೇಲೆ ಇರೋ ಕೋಪ ಹೋಗುತ್ತೆ ಕಾವ್ಯ, ಹೇಳು, ಅದ್ನನೇ ಮಾಡ್ತೀನಿ. ನೀನು ಮಾಡಲ್ಲ ಅರ್ಜುನ್, ನಿನಗೆ ನನ್ ಮೇಲೆ ಅಷ್ಟೊಂದು ಪ್ರೀತಿ ಇಲ್ವಲ್ಲ. ಯಾವಾಗ ನೋಡಿದ್ರೂ ನನ್ನ ಅಕ್ಕನ್ ಕೂದ್ಲು ಉದ್ದವಾಗಿದೆ, ನನ್ನ ಕೂದ್ಲು ಸಣ್ಣದಾಗಿದೆ ಅಂತ ನನ್ನ ತಮಾಷೆ ಮಾಡ್ಕೊಂಡು ನಗ್ತಾ ಇರ್ತೀಯ. ನನ್ ಮೇಲೆ ಎಲ್ಲಿದೆ ನಿಂಗೆ ಪ್ರೀತಿ? ಅಯ್ಯೋ ಕಾವ್ಯ, ಅದು ಜಸ್ಟ್ ಫನ್. ನಿಜವಾಗ್ಲೂ ನೀನಂದ್ರೆ ನನಗೆ ತುಂಬಾ ಇಷ್ಟ. ನಾನ್ ನಿನ್ನ ಇಷ್ಟಪಡ್ತಿದ್ದೀನಿ ಕಾವ್ಯ, ನೀನಿಲ್ದೆ ನನ್ನಿಂದಿರಕ್ಕಾಗಲ್ಲ. ಹಾಗಾದ್ರೆ ನಮ್ಮ ಅಕ್ಕನಿಗೆ ಗೊತ್ತಾಗದ ಥರ ಅವಳ ಉದ್ದವಾದ ಕೂದಲಲ್ಲಿರುವ ಆ ರೋಸ್ನ ತಗೋಬಾ ನೋಡೋಣ, ಆಗ ನಾನ್ ನಿನ್ನ ಪ್ರೀತಿನ ನಂಬ್ತೀನಿ. ಆಗ ಅರ್ಜುನ್ ಸ್ವಲ್ಪ ದೂರದಲ್ಲಿ ನಿಂತಿದ್ದ ಅಂಜಲಿಯನ್ನು ನೋಡಿ ಅಲ್ಲಿಗೆ ಹೋದ. ಅವಳ ಬಳಿ ಹೋಗಿ ಆ ಕಡೆ ಈ ಕಡೆ ನೋಡಿದ. ಅಂಜಲಿ ಅವಳ ಗೆಳತಿಯ ಜೊತೆ ಮಾತಾಡ್ತಿರುವಾಗ ಅರ್ಜುನ್ ಅವಳ ಗುಲಾಬಿಯನ್ನು ತೆಗೆಯಲು ನೋಡ್ತಾ ಇದ್ದ. ಅಷ್ಟೇ, ಅಂಜಲಿಯ ಉದ್ದವಾದ ವಿಗ್ಗು ಅವನ ಕೈಯಲ್ಲೇ ಬಂತು. ಅದನ್ನು ನೋಡಿದ ಕಾವ್ಯ ಜೋರಾಗಿ ನಗ್ತಾ ಇದ್ಲು. ತನ್ನ ಕೈಯಲ್ಲಿರುವ ವಿಗ್ಗನ್ನು ಆಶ್ಚರ್ಯದಿಂದ ನೋಡ್ತಾ ಇದ್ದ ಅರ್ಜುನ್. ಬೋಳು ತಲೆಯಲ್ಲಿದ್ದ ಅಂಜಲಿ ಕೋಪದಿಂದ ಅರ್ಜುನ್ನನ್ನು ನೋಡ್ತಾ ಇದ್ಲು. ಸೋ ಸಾರಿ ಅಂಜಲಿ, ಇದ್ನ ನಾನು ಬೇಕು ಅಂತ ಮಾಡಿಲ್ಲ. ಹಾಗೆ ಹೇಳಿ ಆ ಕೂದಲನ್ನು ಅಂಜಲಿಯ ಕೈಯಲ್ಲಿ ಕೊಟ್ಟು ಅಲ್ಲಿಂದ ಹೊರಟೋದ. ನನ್ ತಂಗಿ ಮುಖ ನೋಡಿ ನಿನ್ನ ಸುಮ್ನೆ ಬಿಡ್ತಿದ್ದೀನಿ.
ಹೀಗೆ ಆ ವಿಗ್ಗನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟೋದ್ಲು ಅಂಜಲಿ. ತನ್ನ ಬಳಿ ಬಂದಂತಹ ಅರ್ಜುನನ್ನು ನೋಡಿ ಜೋರಾಗಿ ನಗುತ್ತಾ, ಹೋಗು ಅರ್ಜುನ್, ನನಗೆ ಕೂಡ ದೊಡ್ಡ ವಿಗ್ಗನ್ನು ತಗೋಬಾ, ನಾನ್ ಕೂಡ ಹಾಕೊಳ್ತೀನಿ. ನಿನಗೆ ನನ್ನ ಅಕ್ಕನ ಉದ್ದವಾದ ಕೂದ್ಲು, ಸಾರಿ, ಉದ್ದವಾದ ವಿಗ್ ಅಂದ್ರೆ ತುಂಬಾ ಇಷ್ಟ ತಾನೇ? ಹಾಗೆ ಹೇಳಿದ ತಕ್ಷಣ ಅರ್ಜುನ್, ಅಯ್ಯಯ್ಯೋ ಬೇಡ ಬೇಡ, ಅಷ್ಟು ಉದ್ದವಾದ ಕೂದ್ಲು ನಿನಗೆ ಬೇಡ, ನಿನಗಿರೋ ಸಣ್ಣ ಕೂದ್ಲೇ ಸಾಕು. ನಿನಗೆ ಈ ಕೂದ್ಲೇ ಚೆನ್ನಾಗಿದೆ ಕಾವ್ಯ, ನಿನಗೆ ಅಷ್ಟು ಉದ್ದ ಕೂದ್ಲು ಬೇಡ. I love you ಕಾವ್ಯ. ಹಾಗೆ ಹೇಳಿ ಕಾವ್ಯನನ್ನು ಕರ್ಕೊಂಡು ಅಲ್ಲಿಂದ ಹೊರಟೋದ. ಆಗ ಕಾವ್ಯ ತನ್ನ ಮನಸ್ಸಿನಲ್ಲಿ ಅಕ್ಕನಿಗೆ ಸಾರಿ ಹೇಳಿದ್ಲು. ಹೀಗೆ ಕಾವ್ಯ ಮತ್ತು ಅರ್ಜುನ್ ಸಂತೋಷದಿಂದ ಪ್ರೀತಿ ಮಾಡ್ಕೊಂಡಿದ್ರು. ನೀನು ಮುಖಕ್ಕೆ ಎಷ್ಟು ಕ್ರೀಮ್ ಹಾಕೊಂಡ್ರೂ ಕೂಡ ನನ್ನ ರೀತಿ ನೀನು ಬಿಳಿಯಾಗಕ್ಕೆ ಆಗಲ್ಲ ಕಣೆ. ನನ್ನ ರೀತಿ ಸುಂದರವಾಗಿ ಹುಟ್ಬೇಕಾದ್ರೆ ನಿನಗೂ ಕೂಡ ಅದೃಷ್ಟ ಇರ್ಬೇಕಲ್ವಾ? ಹೀಗೆ ಕಪ್ಪಾಗಿರುವ ತಂಗಿಯನ್ನು ಆಡ್ಕೊಳ್ತಾ ಇದ್ಲು ಅಕ್ಕ ದಿವ್ಯಾ. ಅಕ್ಕ, ನನಗೇನು ಬಿಳಿಯಾಗ್ಬೇಕು ಅಂತ ಅವಶ್ಯಕತೆ ಇಲ್ಲ, ಆದ್ರೆ ನಿನಗೆ ಮಾತ್ರ ದಿನದಿಂದ ದಿನಕ್ಕೆ ಬಿಳಿಯಾಗಿದ್ದೀಯಾ ಅಂತ ಗರ್ವ ಜಾಸ್ತಿ ಆಗ್ತಿದೆ. ಹೌದು ಕಣೆ, ನನಗೆ ಗರ್ವ ಜಾಸ್ತಿ ಆಗುತ್ತೆ. ಇವಾಗ ನೀನು ನಾನು ಇಬ್ರು ರಸ್ತೆ ಮೇಲೆ ಹೋಗ್ತಾ ಇದ್ದೀವಿ ಅನ್ಕೋ, ಎಲ್ಲರೂ ಯಾರನ್ನು ನೋಡ್ತಾರೆ? ನನ್ನ ತಾನೇ? ಹೀಗೆ ಎಲ್ಲರೂ ನನ್ನ ನೋಡ್ತಾರೆ ಅಂದ್ರೆ ನನಗೆ ಅಷ್ಟಕ್ಕೂ ಗರ್ವ ಜಾಸ್ತಿ ಆಗ್ಬೇಕು ತಾನೇ? ಅವರೆಲ್ಲರೂ ನೀನು ಬಿಳಿಯಾಗಿದ್ದೀಯಾ ಅಂತ ನಿನ್ನ ನೋಡ್ತಿದ್ದಾರಾ? ಮತ್ತೆ ಇಲ್ಲ ಅಂದ್ರೆ ನೀನು ನನ್ನ ಮದುವೆ ಸಮಯದಲ್ಲಿ ನೋಡು, ಯಾರ ಮದುವೆ ಸುಲಭವಾಗಿ ಆಗುತ್ತೋ ಯಾರ ಮದುವೆ ಕಷ್ಟವಾಗಿ ಆಗುತ್ತೋ ಅಂತ ನೀನೇ ನೋಡು. ಅಣ್ಣ ನಿನ್ಗೆ ಮದುವೆ ಮಾಡ್ಬೇಕಾದ್ರೆ ಅವನ ಹಣೆ ಬರಹ ಬದ್ಲಾಗುತ್ತೆ. ಹೀಗೆ ಅಕ್ಕ ತಂಗಿ ಇಬ್ರು ಮಾತಾಡ್ತಿರುವಾಗ ಅಲ್ಲಿಗೆ ಅವಳ ಅಣ್ಣ ಆದ ವೇಣು ಬಂದ. ಏನು ಬೆಳಿಗ್ಗೆನೆ ಅಕ್ಕ ತಂಗಿ ಇಬ್ರು ಕಾಲೇಜಿಗೆ ರೆಡಿಯಾಗದೆ ಹೀಗೆ ಮಾತಾಡ್ಕೊಂಡ್ ನಿಂತಿದ್ದೀರಾ? ಏನು ಇಲ್ಲಣ್ಣ, ಪಾಪ ತಂಗಿ, ನಾನು ಬಿಳಿಯಾಗಿದ್ದೀನಿ ಅಂತ ಅವಳು ಕಪ್ಪಾಗಿದ್ದೀನಿ ಅಂತ ಅವಳು ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ದಾಳೆ. ನೀನೇ ಹೇಳಣ್ಣ, ನಮ್ಮಿಬ್ರಲ್ಲಿ ಯಾರು ತುಂಬಾ ಚೆನ್ನಾಗಿರೋದು? ದಿವ್ಯಾ, ನಿನಗೆ ಎಷ್ಟು ಸಲ ಹೇಳಿದ್ದೀನಿ ಬಣ್ಣದ ವಿಷಯ ಹೇಳಿ ಒಬ್ಬರಿಗೊಬ್ರು ಮೇಲು ಕೀಳು ಅಂತ ಮಾತಾಡಬಾರ್ದು ಅಂತ. ಅಂದ ಅನ್ನೋದು ಮುಖ ನೋಡಿ ಮನೆ ನೋಡಿ ಯಾರೂ ಕೂಡ ಹೇಳೋದಿಲ್ಲ. ಅಂದ ಅನ್ನೋದು ಅವರ ಮನಸ್ಸಿಗೆ ಸಂಬಂಧಪಟ್ಟಿದ್ದು. ಯಾರ ಮನಸ್ಸು ಮೊದಲು ಸುಂದರವಾಗಿದೆಯೋ ಅವರೇ ಸುಂದರವಾದವರು. ಇನ್ನು ಮುಂದೆ ನಿಮ್ಮ ಮಧ್ಯೆ ಈ ರೀತಿ ಜಗಳ ಬಂದ್ರೆ ಆಮೇಲೆ ನಾನ್ ಸುಮ್ಮನೆ ಇರೋದಿಲ್ಲ. ಬೇಗ ರೆಡಿಯಾಗಿ ಕಾಲೇಜ್ಗೋಗಿ. ಹಾಗೆ ವೇಣು ದಿವ್ಯಳಿಗೆ ಸ್ವಲ್ಪ ಸೀರಿಯಸ್ ಆಗಿ ಹೇಳಿದ. ಆ ನಂತರ ದಿವ್ಯಾ ಮತ್ತು ಶ್ವೇತಾ ಹೊರಟು ಕಾಲೇಜಿಗೆ ಹೋದ್ರು. ದಿವ್ಯಾ ಕಾಲೇಜಿಗೆ ಹೋದ್ಮೇಲೆ ಅವಳ ಫ್ರೆಂಡ್ಸ್ ಅಂತ ತುಂಬಾ ಮಕ್ಕಳು ಬಂದು ಅವಳ ಸುತ್ತ ನಿಂತು ಮಾತಾಡ್ತಿದ್ರು. ಶ್ವೇತನ ಬಳಿ ಮಾತ್ರ ಎರಡು ಹುಡುಗಿರ್ನ ಬಿಟ್ರೆ ಯಾರು ಕೂಡ ಬಂದಿಲ್ಲ.
ಸ್ಟೂಡೆಂಟ್, ಮುಂದಿನ ವಾರ ನಮ್ಮ ಕಾಲೇಜಿನ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ನಡೀತಾ ಇದೆ. ಅದರಲ್ಲಿ ಫ್ಯಾಷನ್ ಶೋ ಕಾಂಪಿಟೇಷನ್ ಕೂಡ ಇದೆ. ಆ ಕಾಂಪಿಟೇಷನ್ ಅಲ್ಲಿ ಯಾರಾದ್ರೂ ಪಾಲ್ಗೊಳ್ಳೋದಾದ್ರೆ ನನ್ ಜೊತೆ ನೇಮ್ಸ್ನ ಕೊಡ್ಬೇಕು. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು ಟೀಚರ್. ಏನೇ ದಿವ್ಯಾ, ಈ ಕಾಂಪಿಟೇಷನ್ ಅಲ್ಲಿ ನೀನು ಪಾರ್ಟಿಸಿಪೇಟ್ ಮಾಡಿದ್ರೆ ನೀನೇ ಕಣೆ ಗೆಲ್ಲೋದು. ನಮ್ಮ ಕಾಲೇಜಲ್ಲಿ ನಿನ್ಕಿಂತ ಸುಂದರವಾಗಿ ಯಾರಿದ್ದಾರೆ ಹೇಳು? ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ನೀನೇ ವಿನ್ ಆಗೋದು ಕಣೆ. ನಾನ್ ಕೂಡ ಅದೇ ಯೋಚನೆ ಮಾಡ್ತಿದ್ದೀನಿ. ಹೀಗೆ ದಿವ್ಯಾ ಹೋಗಿ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಲು ನೇಮನ್ನು ಕೊಟ್ಲು. ಆಗ ದಿವ್ಯನ ಬಳಿ ಅವಳ ಗೆಳೆಯ ಬಂದು, ದಿವ್ಯಾ, ನಿನಗೆ ಒಂದ್ ವಿಚಾರ ಗೊತ್ತಾ? ಫ್ಯಾಷನ್ ಶೋಗೆ ನಿನ್ನ ತಂಗಿ ಕೂಡ ಹೆಸರು ಕೊಟ್ಟಿದ್ದಾಳೆ. ಏನು, ಅವಳ ಹೆಸರು ಕೊಟ್ಟಿದ್ದಾಳಾ? ಅವಳಿಗೆ ಏನಾದ್ರೂ ಅರ್ಥ ಆಗುತ್ತಾ? ಆಸೆ ಪಡ್ಲಿಕ್ಕೂ ಕೂಡ ಒಂದು ಅರ್ಥ ಇರ್ಬೇಕು ತಾನೇ? <laughs> ಹಾಗೆ ಹೇಳಿ ಜೋರಾಗಿ ನಕ್ಕದ್ಲು ದಿವ್ಯಾ. ಹೀಗೆ ದಿವ್ಯಾ ಕಮೆಂಟ್ ಮಾಡಿದ ವಿಚಾರವನ್ನು ಶ್ವೇತನ ಗೆಳತಿಯರು ಅವಳ ಬಳಿ ಹೇಳಿದ್ರು. ಇದೆಲ್ಲ ನಿನಗೆ ಯಾಕೆ ಬೇಕು ಶ್ವೇತಾ? ಈ ಕಾಲೇಜಲ್ಲೇ ಗೊತ್ತು ಎಲ್ಲರ್ಕಿಂತ ನಿಮ್ಮ ಅಕ್ಕನೇ ಚೆನ್ನಾಗಿರೋದು ಅಂತ. ಅದ್ರಲ್ಲಿ ಗೆಲ್ಲೋದು ಕೂಡ ನಿಮ್ಮ ಅಕ್ಕನೇ. ನೀನ್ ಸುಮ್ನೆ ಯಾಕೆ ಹೆಸರು ಕೊಟ್ಟು ಸೋಲ್ತೀಯಾ? ನೀನೋಗಿ ಪಾರ್ಟಿಸಿಪೇಟ್ ಮಾಡೋದಿಲ್ಲ ಅಂತ ಹೇಳು. ಯಾಕೆ ಸುಮ್ನೆ ಎಲ್ಲರನ್ನ ಡ್ರಾಪ್ಔಟ್ ಮಾಡ್ತಿದ್ದೀರಾ? ಬಿಳಿಯಾಗಿ ಇದ್ದವ್ರು ಮಾತ್ರ ಗೆಲ್ಬೇಕು ಅಂತ ಎಲ್ಲಾದ್ರೂ ರೂಲ್ಸ್ ಇದೆಯಾ? ನಾನು ಖಂಡಿತವಾಗಿ ಈ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ನನ್ನ ಅಕ್ಕನಿಗೆ ಬುದ್ಧಿ ಕಲಿಸ್ತೀನಿ ಹಾಗೆ ಅಂತ ಹೇಳಿದ್ಲು ಶ್ವೇತಾ. ಹೀಗೆ ಅಕ್ಕ ತಂಗಿ ಇಬ್ರು ಕಾಲೇಜ್ ಮುಗಿಸ್ಕೊಂಡು ಸಂಜೆ ಮನೆಗೆ ಹೋದ್ರು. ಮನೆಗೆ ಬಂದ್ಮೇಲೆ ದಿವ್ಯಾ ಶ್ವೇತಾನ ನೋಡಿ ಸುಮ್ನೆ ನಗ್ತಾನೆ ಇದ್ಲು. ಆವಾಗ ಶ್ವೇತಾ, ಹಾಗೆ ನಗುವಂತ ವಿಚಾರ ಏನ್ ನಡೀತಕ್ಕ? ಯಾಕೆ ನೀನು ಆವಾಗ್ಲಿಂದ ನಗ್ತಾ ಇದ್ದೀಯಾ? ನನ್ ಜೊತೆ ಹೇಳಿದ್ರೆ ನಾನ್ ಕೂಡ ನಗ್ತೀನಿ ಅಲ್ವಾ? ಹಾಗೆ ಜೋಕ್ ಮಾಡಿರುವ ನಿನಗ್ ಗೊತ್ತಿಲ್ವಾ ನಾನು ಯಾಕೆ ನಗ್ತಾ ಇದ್ದೀನಿ ಅಂತ? ನಾನು ಜೋಕ್ ಮಾಡಿದ್ನಾ? ನಾನೇನ್ ಜೋಕ್ ಮಾಡ್ದೆ? ಅಷ್ಟ್ ಬೇಗ ನೀನೇ ಮರ್ತ್ಬಿಟ್ಟಾ? ಕಾಲೇಜಲ್ಲಿ ಫ್ಯಾಷನ್ ಶೋಗೆ ನೀನು ಹೆಸರು ಕೊಟ್ಟಿದ್ಯಾ ಅಲ್ವಾ? ಅದೇ ದೊಡ್ಡ ಜೋಕ್ ಅಲ್ವಾ? ಅದೇ ಇವತ್ತು ಕಾಲೇಜಲ್ಲಿ ದೊಡ್ಡ ಜೋಕ್ ಗೊತ್ತಾ? ನನಗೂ ನನ್ನ ಫ್ರೆಂಡ್ಸಿಗೂ ಕಾಲೇಜಲ್ಲಿ ನೆಗಡಿ ನೆಗಡಿ ಹೊಟ್ಟೆ ನೋವು ಬಂದ್ಬಿಡ್ತು ಹಾಗೆ ಹೇಳಿದ್ಲು ದಿವ್ಯಾ. ದಿವ್ಯಳ ಮಾತಿಗೆ ಶ್ವೇತಾ ಏನು ಮಾತನಾಡದೆ ಅಲ್ಲಿಂದ ಹೊರಟೋದ್ಲು. ಒಂದು ವಾರದ ಬಳಿಕ ಕಾಲೇಜಲ್ಲಿ ಫ್ಯಾಷನ್ ಶೋ ಕಾಂಪಿಟೇಷನ್ ಆರಂಭವಾಯಿತು. ದಿವ್ಯಾ ತುಂಬಾ ಚೆನ್ನಾಗಿ ರೆಡಿಯಾಗಿ ಎಲ್ಲರ ಮುಂದೆ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದ್ಲು. ಅಲ್ಲಿ ಜಡ್ಜಾಗಿ ಕೂತಿರುವವರು ದಿವ್ಯನ ನೋಡಿ ಒಂದು ಪ್ರಶ್ನೆಯನ್ನು ಕೇಳಿದ್ರು. ದಿವ್ಯಾ, ನಿನ್ನ ದೃಷ್ಟಿಯಲ್ಲಿ ಅಂದ ಅಂದ್ರೆ ಏನು? ಕಲರ್. ಯಾರು ಚೆನ್ನಾಗಿದ್ದಾರೋ ಅವರು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಕಲರ್ ಆಗಿರ್ತಾರೆ ಹಾಗೆ ಅಂತ ಹೇಳಿದ್ಲು. ಆ ನಂತರ ಸ್ಟೇಜ್ಗೆ ಶ್ವೇತಾ ಬಂದ್ಲು. ಅವಳನ್ನ ನೋಡ್ರೆ ಗೊಂಬೆಗೆ ಪೇಂಟ್ ಮಾಡಿರುವ ಹಾಗಿದೆ ಅಲ್ವಾ? <laughs> ಹೀಗೆ ದಿವ್ಯಾ ಶ್ವೇತನ ಬಗ್ಗೆ ಕಾಮಿಡಿ ಮಾಡ್ತಾ ಇದ್ಲು. ಆಗ ಜಡ್ಜ್ಮೆಂಟ್ ಮಾಡವರು, ಶ್ವೇತಾ, ನಿನ್ನ ಪ್ರಕಾರ ಅಂದ ಅಂದ್ರೆ ಏನು? ಸಣ್ಣದಾದ ಒಂದು ನಗು. ಯಾರೇ ಒಬ್ರು ಎಷ್ಟು ದುಃಖದಲ್ಲಿದ್ರೂ ಕೂಡ, ಎಷ್ಟು ಟೆನ್ಷನ್ನಲ್ಲಿದ್ರೂ ಕೂಡ ನಾವು ಅವರ ಮುಂದೆ ಒಂದು ಸಣ್ಣ ನಗು ಮುಖದಲ್ಲಿ ಅವರಿಗೆ ಭರವಸೆ ಕೊಟ್ರೆ ಸುಂದರವಾದ ಮನಸ್ಸಿಗಿಂತ ಅಂದ ಎಲ್ಲಿದೆ ಹೇಳಿ? ಹೀಗೆ ಸಮಾಧಾನವಾಗಿ ಉತ್ತರ ಕೊಟ್ಲು ಶ್ವೇತಾ. ಆ ಮಾತನ್ನು ಕೇಳಿ ದಿವ್ಯಾ, ಹಬ್ಬ, ಇವಳೇನು ಇಷ್ಟು ದೊಡ್ಡ ಉಪನ್ಯಾಸ ಕೊಡ್ತಾ ಇದ್ದಾಳೆ? ಇಲ್ಲಿ ಎಲ್ರೂ ಅಂದ ಅಂದ್ರೆ ನಗು ಮನಸ್ಸು ಅಂತ ಹೇಳಿ ಎಲ್ಲ ಬದುಕಕ್ಕೆ ಸಾಧ್ಯವೇ ಇಲ್ಲ. ಹೀಗೆ ತನ್ನ ಫ್ರೆಂಡ್ಸಿಗೆ ಹೇಳಿ ನಗ್ತಾ ಇದ್ಲು. ಫ್ಯಾಷನ್ ಶೋ ಅಂದ್ರೆ ಸುಂದರವಾಗಿ ಬಟ್ಟೆ ಹಾಕೊಂಡು ಮೇಕಪ್ ಮಾಡ್ಕೊಂಡು ಬಂದ್ರೆ ಸಾಕಾಗೋದು, ತುಂಬಾ ಚೆನ್ನಾಗಿ ಮಾತಾಡ್ಲೂಬೇಕು. ಆ ವಿಚಾರದಲ್ಲಿ ನೋಡ್ಬೇಕಾದ್ರೆ ಶ್ವೇತಾ ತುಂಬಾ ಚೆನ್ನಾಗಿ ಮಾತಾಡಿದಾಳೆ. ಅದ್ರಿಂದ ಶ್ವೇತನಿಗೆ ಮೊದಲ ಬಹುಮಾನವನ್ನು ಕೊಟ್ಟು ಎರಡನೇ ಬಹುಮಾನವನ್ನು ದಿವ್ಯನಿಗೆ ಕೊಡ್ತಾ ಇದ್ದೀವಿ. ಹಾಗೆ ಹೇಳಿ ಶ್ವೇತನಿಗೆ ಮೊದಲ ಬಹುಮಾನವನ್ನು ಕೊಟ್ರು. ಅದನ್ನು ನೋಡಿ ದಿವ್ಯಳಿಗೆ ತುಂಬಾನೇ ಕೋಪ ಬಂತು. ಚೀಚಿ, ಇದೆಂತ ಕಾಂಪಿಟೇಷನ್? ಅವಳಿಗೆ ಮೊದಲ ಬಹುಮಾನ ಕೊಟ್ಟು ನನಗೆ ಎರಡನೇ ಬಹುಮಾನ ಕೊಡದಾ? ನನಗೆ ಅದೆಲ್ಲ ಬೇಡ. ಹಾಗೆ ಹೇಳಿ ಕೋಪದಿಂದ ಅಲ್ಲಿಂದ ಹೊರಟೋದ್ಲು. ಆ ದಿನ ರಾತ್ರಿ ಅವರ ಮನೆಯಲ್ಲಿ ತಂಗಿಯವರನ್ನು ನೋಡಿ ಅಣ್ಣ, ಏನು ಇವತ್ತು ಶ್ವೇತನಿಗೆ ಮೊದಲ ಬಹುಮಾನ ಸಿಕ್ತಂತೆ, ದಿವ್ಯನಿಗೆ ಎರಡನೇ ಬಹುಮಾನ ಸಿಕ್ತಂತೆ, ಆದ್ರೂ ಕೂಡ ಇಬ್ಬರ ಮುಖದಲ್ಲಿ ಸಂತೋಷನೇ ಇಲ್ಲ, ಏನ್ ನಡೀತು? ಹಾಗೆ ಹೇಳಿದ ತಕ್ಷಣ ಶ್ವೇತಾ ಬೇಜಾರಿಂದ, ನೋಡಣ್ಣ, ಅಕ್ಕ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದ್ದಾಳಂತೆ, ನಾನ್ ನೋಡ್ಲಿಕ್ಕೆ ಚೆನ್ನಾಗಿಯೇ ಇಲ್ವಂತೆ. ನೀನು ನನ್ನ ಮದ್ವೆ ಮಾಡ್ಲಿಕ್ಕೆ ನಿನ್ನ ಆಸ್ತಿನೆಲ್ಲ ಮಾರಿನೇ ನನ್ನ ಮದ್ವೆ ಮಾಡ್ಬೇಕಂತೆ. ಹಾಗೆ ಅಂತ ಅಕ್ಕ ಮನೆಗೆ ಬಂದಾಗಿನಿಂದ ನನಗೆ ಹೇಳಿ ಮಾತಿನಿಂದ ಚುಚ್ತಾ ಇದ್ದಾಳೆ. ನಾನು ಹೇಳಿದ್ರಲ್ಲಿ ಏನ್ ತಪ್ಪಿದೆ ಅಣ್ಣ ಹೇಳು? ಇವಳನ್ನ ಯಾರ್ ಮದ್ವೆ ಆಗಕ್ಕೆ ಮುಂದೆ ಬರ್ತಾರೆ? ಅವಳುನು ಅವಳ ಮುಖಾನು. ಅದೇ ನನಗೆಂದ್ರೆ ಒಂದ್ ರೂಪಾಯಿ ಕೂಡ ನಿನಗೆ ಖರ್ಚು ಬರಲ್ಲ ಅಣ್ಣ. ಹೀಗೆ ಅವಳ ಮುಂದೆನೆ ನಾನು ಮದ್ವೆ ಮಾಡ್ಕೊಂಡು ಹೋಗ್ತೀನಿ ನೋಡಿ. ದಿವ್ಯಳ ದುರಂಕಾರವನ್ನು ನೋಡಿ ವೇಣು ಏನೂ ಮಾತನಾಡದೆ ಸ್ವಲ್ಪ ದಿನಗಳ ನಂತರ ದಿವ್ಯಳಿಗೆ ಮದ್ವೆ ಮಾಡ್ಬೇಕು ಅಂತ ಒಂದು ಸಂಬಂಧವನ್ನು ನೋಡಿದ್ರು. ಅಬ್ಬೋ, ನಿಮ್ ತಂಗಿಗೆ ತುಂಬಾ ಕಲರ್ ಆಗಿದ್ದೀನಿ ಅಂತ ತುಂಬಾ ದುರಂಕಾರ ಅಂತೆ, ಎಲ್ಲರೂ ಹಾಗೆ ಮಾತಾಡ್ತಿದ್ದಾರೆ, ಅಷ್ಟೊಂದು ದುರಂಕಾರಿ ನಮ್ಮ ಮನೆಗೆ ಬೇಕಾಗಿಲ್ಲ ಹಾಗೆ ಹೇಳಿ ಹೊರಟೋದ್ರು. ಮತ್ತೆ ಪುನಃ ಇನ್ನೊಂದು ಸಂಬಂಧ ಬಂತು. ನಿಮ್ಮ ತಂಗಿ ನೋಡ್ಲಿಕ್ಕೆ ಅವಳು ಮಾತ್ರ ಸುಂದರವಾಗಿದ್ದಾಳೆ ಅಂತ ಅನ್ಕೊಂಡಿದ್ದಾಳಂತೆ, ನಾವೇನೋ ವ್ಯವಸಾಯ ಮಾಡೋರು, ಆಮೇಲೆ ನಮ್ಮನೆಗೆ ಬಂದು ಅದಿಲ್ಲ ಇದಿಲ್ಲ ಅಂತ ಹೇಳಿದ್ರೆ ನಮ್ಗ್ ಸರಿ ಆಗಲ್ಲ, ನಮಗೆ ಈ ಸಂಬಂಧ ಬೇಕಾಗಿಲ್ಲ. ಹೀಗೆ ಬಂದವರೆಲ್ಲ ದಿವ್ಯನ ಬಗ್ಗೆ ಏನಾದ್ರೂ ಒಂದು ಹೇಳಿ ಮದುವೆ ಬೇಡ ಅಂತ ಹೋಗ್ತಾ ಇದ್ರು. ವೇಣು ಮಾತ್ರ ದಿವ್ಯಳಿಗೆ ಈ ವಿಚಾರವನ್ನು ಹೇಳಲೇ ಇಲ್ಲ. ಪುನಃ ದಿವ್ಯಳಿಗೆ ಒಂದು ಸಂಬಂಧವನ್ನು ಹುಡುಕಿದ್ರು. ಹುಡುಗ ಸಿಟಿಯಲ್ಲಿ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಿದ್ದ.
ನೋಡಿದ್ಯಾ ಶ್ವೇತಾ, ನನ್ನ ಮದ್ವೆ ಮಾಡ್ಕೊಳಕ್ಕೆ ಸಿಟಿಯಲ್ಲಿ ಕೆಲ್ಸ ಮಾಡೋನು ಬರ್ತಾ ಇದ್ದಾನೆ. ನಾನ್ ನಿನ್ಗೆ ಮೊದ್ಲೇ ಹೇಳ್ದೆ ತಾನೇ. ಇವಾಗಾದ್ರೂ ಸ್ವಲ್ಪ ನೀನು ಅರ್ಥ ಮಾಡ್ಕೋ. ನಿನ್ನ ಮದ್ವೆ ಮಾಡಕ್ಕೆ ಅಣ್ಣ ಎಷ್ಟು ಕಷ್ಟಪಡ್ತಿದ್ದಾರೆ ಗೊತ್ತಾ? ನೀನು ಅಂದ್ಕೊಂಡಿರುವ ಹಾಗೆ ನಿನ್ನ ಅಂದ ನೋಡಿ ಯಾರೂ ಕೂಡ ನಿನ್ನ ಮದ್ವೆ ಮಾಡ್ಕೊಳಕ್ಕೆ ಮುಂದೆ ಬರ್ತಿಲ್ಲ. ಹೀಗೆ ನಡೆದ ವಿಚಾರವನ್ನು ಹೇಳಿದ್ಲು. ಇವಾಗ ಈ ಸಂಬಂಧ ಕೂಡ ಅಣ್ಣ ಅವರ ಕಾಲಿಗೆಲ್ಲ ಬಿದ್ದು ಅವನ ಆಸ್ತಿನೆಲ್ಲ ಮಾರಿ ಅವನಿಗಿರುವ ಒಂದೇಕರೆ ಜಾಗವನ್ನು ಮಾರಿ ನಿನಗೆ ಮದ್ವೆ ಮಾಡ್ತಿದ್ದಾನೆ. ಇದೆಲ್ಲದಕ್ಕೂ ಕಾರಣ ನೀನು ಸುಂದರವಾಗಿದ್ದೀಯ ಅಂತ ಹೇಳ್ಕೊಂಡು ಸುತ್ತಾಡುವ ನಿನ್ನ ದುರಂಕಾರ. ಇವಾಗ್ಲಾದ್ರೂ ಬುದ್ಧಿ ಕಲಿ. ಹೀಗೆ ಹೇಳಿದ ತಕ್ಷಣ ತನ್ನ ದುರಂಕಾರದಿಂದ ತನ್ನ ಅಣ್ಣ ಇಷ್ಟೊಂದು ಕಷ್ಟ ಪಡ್ತಾ ಇದ್ದಾನೆ ಅಂತ ತಲೆಯನ್ನು ತಗ್ಗಿಸಿ ಕಣ್ಣೀರನ್ನು ಹಾಕಿದ್ಲು.